ಇವಾಗ ಏನಾಗಿದಪ್ಪ ಅಂದ್ರೆ, ಕಲ್ಯಾಣದಾಗ ಸ್ಪೆಷಲಿ ನೀವು ರೊಕ್ಕ ಕೊಟ್ಟರೆ ನಿಮ್ಮ ಕೆಲಸ, ಇಲ್ಲಾಂದ್ರೆ ಕೆಲಸ ಇಲ್ಲ. ಆ ಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಒಂದು ವಿಡಿಯೋ ಬಂತು, ನಾವು ನೋಡ್ತಾ ಇದ್ದೀವಿ ನ್ಯೂಸಲ್ಲಿ. ತಹಸೀಲ್ ಕಚೇರಿದಾಗ, ತಹಸೀಲ್ ಆಫೀಸ್ದಾಗ ರೊಕ್ಕ 1 ರೂಪಾಯಿ ರೊಕ್ಕ ಇಲ್ದೇನೆ ಯಾರೂ ನಿಮ್ಮ ಕೆಲಸ ಮಾಡಂಗಿಲ್ಲ. ಅದು ಸ್ಪಷ್ಟವಾಗರ್ದಾಗ ಅವರು ಹೇಳ್ತಾರೆ ನ್ಯೂಸ್ದಾಗ. ಇವಾಗ ಯಾರೋ ಒಬ್ಬರು ಅಲ್ಲಿಂದ ಅಧಿಕಾರಿ, ಅವ್ರ ಹೆಸರು ಏನೋ ಅಂದರು, ರಾಜು ಏನೋ ಅಂದರು. ಅವ್ರು ಇವಾಗ 20,000 ರೂಪಾಯಿ ಲಂಚ ಬೇಡಿಕೆ ಇಟ್ಟದಾಗ 15,000 ರೂಪಾಯಿ ಡೀಲ್ ಮಾಡಿ, ಮುಂದೆ ನಂದಿನಿ ಶಾಪ್ ಏನು ಓನರ್ ಇರ್ತಾರೆ ಅವ್ರ ಅಕೌಂಟಿಗೆ ಅಥವಾ ಅವ್ರಿಗೆ ದುಡ್ಡು ಕೊಡೋ ಸಲುವಾಗಿ ಕೊಟ್ಟಾಗ ಅದೊಂದು ವಿಡಿಯೋ ಮುಖಾಂತರ ಒಂದು ವಿಡಿಯೋ ಬಂದು ನ್ಯೂಸ್ದಾಗ ನೋಡಿ, ಎಷ್ಟು ನಾವು ಇದು ಆಗಲತ್ತ. ಇದ್ರ ಬಗ್ಗೆ ಯಾರು ಕಾಳಜಿ ಅದ? ಯಾರಿಗಿಲ್ಲ. ಅಲ್ಲಿಂದ ಕ್ಷೇತ್ರದ ಯಾರು ತಹಸೀಲ್ದಾರ್ ಅವ್ರಿಗೆ ಗೊತ್ತಾಗಲ್ಲ ಅವ್ರ ಆಫೀಸ್ದಾಗ ಏನು ನಡೀತದೆ ಏನಿಲ್ಲ ಅಂತೇಳಿ. ಏನು ತಹಸೀಲ್ದಾರ್ ಏನು ಕಣ್ ಮುಚ್ಚ ಕುಂತಾರ? ಶಾಸಕರು, ನಮ್ಮ ಶಾಸಕರು ಬಕ್ರಿ ಟೈಮ್ದಾಗ ಎಲ್ಲ ಎಲ್ಲ ಅಷ್ಟೆಲ್ಲ ಕೆಲಸ ಮಾಡ್ತಾರ. ಮತ್ತು ಜನಗಳಿಗೆ ಅನ್ಯಾಯ ಆಗ್ಲತ್ತ ನೀವೆಲ್ಲಿದ್ರಿ? ಜನಗಳು ಯಾರು ನಿಮಗೆ ಓಟ್ ಹಾಕಿ ಗೆಲ್ಸ್ಯಾರ, ಅವ್ರಿಗೆ ಪಾಪ ಅವ್ರಿಗೆ ಅನ್ಯಾಯ
आपके सपने हमारे अपने, New Vishal Developers Private Limited Company.
Alamin English Medium Primary and High School. Secure your child bright future. Today free admissions, limited seat available. Hurry up. Sri Saraswati Group of Institutions. Admissions open for diploma in pharmacy, BCA and BCom. Enroll now for brighter future.
ಆಗ್ಲತ್ತದ. ಅವ್ರು ದಿನಾಲು ಆಫೀಸ್ದಾಗ ಹೋಗಿ ಅವ್ರ ಕೆಲಸ ಆಗಲ್ಲ ಹೋಗ್ಯದ, ರೊಕ್ಕ ಕುಡನೆ ಕೆಲಸ ಆಗ್ಲತ್ತಾರ. ಮತ್ತೆ MLA ಇದ್ದು ಏನು ಫೈದಾ? ವಿಜಯ್ ಸಿಂಗ್ ಸಾಹೇಬ್ರು ಸರ್ಕಾರ ಅದ, ನಿಮ್ಮ ಸರ್ಕಾರದ ನಿಮ್ಮ ಅಧಿಕಾರಿಗಳು ಅಲ್ಲಿ. ಯಾವಾಗ ನೀವು ಅಲ್ಲಿ ನಾ ಕೆಲಸ ಮಾಡ್ತೀನಿ ಅಂತ ನೀವು ಒಂದು ಇದು ತೊಗೊಂಡಲ್ಲಿದ್ರಿ, ಅವಾಗಲೂ ಸಹ ಇದೇ ಎಲ್ಲ ಕಡೆ ರೊಕ್ಕ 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 ಆಟ ಅಂದ್ರೆ ಮತ್ತು ಹಂಗೆ ಜನಗಳ ಸ್ಥಿತಿ ಏನದ? ಇವಾಗ ಸ್ಥಿತಿ ಭಾಳ ಖರಾಬ್ ಅದ ಜನಗಳು. ಸುಮ್ ಥೋಡೆ ಚೇಲುಗಳು ಆ ಕಡೆ, ಥೋಡೆ ಚೇಲುಗಳು ಈ ಕಡೆ, ಚೇಲುಗಳು ಆಟ ಆಗಿದೆ, ಆಟ ಬೇರೆದೇನಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ಜನಸಾಮಾನ್ಯರು ಏನು ಅಮಾಯಕ ಜನ ಅದಾರ, ಭಾಳ ಕಷ್ಟದಾಗಾರ. ಅವ್ರಿಗೆ ಏನು ಸಮಸ್ಯೆ ಬರಲ್ಲ, ಇದೇನು ಮಾಡ್ಬೇಕು ಅಂತ. ಎಲೆಕ್ಷನ್ ಟೈಮ್ದಾಗ ಪಾಪ ಅವ್ರದ್ದು ಓಟ್ ಹಂಗೋ ತೊಗೋತಾರೆ, ನಾವು ಹಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ ಅಂತ ಏನೇನೋ ಏನೇನೋ ಹೇಳಿ ಓಟ್ ತೊಗೋತಾರ, ಗೆದ್ದ ಮೇಲೆ ಬಿಟ್ಬಿಡೋದು. ಇದ್ರ ಹಿಂದೆ ನೋಡ್ರಿ, ನಾವು ಒಂದೇ ಹೇಳೋದು, ಅಲ್ಲಿಂದ MLAಗಳು ಎಸ್ಪೆಷಲಿ ಶರಣು ಸಲಗರ್ MLA ಅವರಿಗೆ, ಅಧಿಕಾರಿಗಳು ಅಲ್ಲಿ ನೀವು ಜನಗಳು ನಿಮ್ಗೆ ಗೆಲ್ಸ್ಯಾರ, ಇದು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಅದ. ಕಲ್ಯಾಣದಾಗ ಭ್ರಷ್ಟಾಚಾರ ಆಗಂತಪ್ಪಿ ನೋಡ್ಕೊಂಬೋದು. ಮತ್ತು ವಿಜಯ್ ಸಿಂಗ್ ಸಾಹೇಬರು ಅಲ್ಲೇ ಅದಾರ, ಅವ್ರು ಸೋತಿದಾರೆ. ಎಲ್ಲಕ್ಕಿಂತ ಜಾಸ್ತಿ ಓಟ್ ನಿಮ್ಮಿಬ್ಬರಿಗೆ ಬಿದ್ದಾವು. 70-80 ಸಾವಿರ ಸೋತ್ ಬಿ ನಿಮ್ಗೆ ಅಷ್ಟು ಓಟ್ ಬಿದ್ದಾವ. ಮತ್ತು ನಿಮ್ಮದೇ ಸರ್ಕಾರ ಅದ, ನಿಮ್ಮ ಸರ್ಕಾರದ ನೀವು ಭೀ ಅಲ್ಲಿ ಕಂಟ್ರೋಲ್ ಮಾಡ್ಬೇಕಾಗ್ತದೆ. ಸುಮ್ಮನೆ ನಾ ಇಲ್ಲಿ ವಿರೋಧ ಪಕ್ಷದಾಗ ನಾ ಕೆಲಸ ಮಾಡ್ತೀನಿ, ಸ್ವಲ್ಪ ಥೋಡೆ ಮಂದಿದೇ ಕೆಲಸ ಮಾಡ್ತೀನಿ ಅಂದ್ರೆ ಹಂಗಾಗಲ್ಲ. ಜನಸಾಮಾನ್ಯ ಕೆಲಸ ಮಾಡ್ರಿ ನೀವು. ಯಾವ ನಿಮ್ಮ ಹಿಂದೆ ತಿರುಗ್ತಾರ ಅಂತ ಚೇಲಗಳು ಕೆಲಸ ಮಾಡೋದು ಬಿಟ್ಟು ಯಾರಿಗೆ ಜಾಸ್ತಿ ಕಷ್ಟ ಅದ ಅಂಥವ್ರ ಕೆಲಸ ನೀವು ಮಾಡಿಕೊಡ್ರಿ. ಇದು ಒಂದೇ ನಿಮ್ಮ ಮೇಲೆ ಅಪೇಕ್ಷೆ. ಯಾಕಂದ್ರೆ ಇದರಿಂದ ಈಗ ನೀವು ಅಲ್ಲಿಂದ ಕ್ಷೇತ್ರದ ಶಾಸಕರಾಗಲಿ ಅಥವಾ ಅಲ್ಲಿಂದ ವಿರೋಧ ಪಕ್ಷದ ನಾಯಕ, ಕಾಂಗ್ರೆಸ್ ನಾಯಕರಾಗಲಿ, ಅಲ್ಲಿ ನಿಮ್ಮದೇ ಸರ್ಕಾರದ ಇದು ಕಂಟ್ರೋಲ್ ಮಾಡೋ ಜುಮ್ಮೆದಾರ ನಿಮ್ ಇಬ್ಬರ್ದದ. ದಯಮಾಡಿ ಭ್ರಷ್ಟಾಚಾರ ಕಡಿಮೆ ಮಾಡ್ರಿ, ಜನಗಳ ಸಲಹೆ ಕೆಲಸ ಮಾಡ್ರಿ, ಅಷ್ಟು ಹೇಳೋದು. ಧನ್ಯ.
Modern men's parlor, tattoo studio, body massage, haircut and marriage setup for boys done here.
Knowledge Park, the Creative School. Admissions are open from LKG to 10th standard. Free uniform for new admission students.